ಯಾವ ಒಂದು ಹೆಣ್ಣು ತನ್ನ ಮಾಂಗಲ್ಯವನ್ನು ಇನ್ನೂ ದೀರ್ಘಕಾಲಿಕವಾಗಿ ಬಯಸ್ತಾಳೋ, ಯಾವ ಒಂದು ಹೆಣ್ಣು ಮನೆಯಲ್ಲಿ ಸಿರಿ ಸಂಪತ್ತುಗಳನ್ನು ಬಯಸ್ತಾಳೋ ಆ ಹೆಣ್ಣು ಈ ಭಾದ್ರಪದ ಮಾಸದ ಸ್ವರ್ಣಗೌರಿ ವ್ರತವನ್ನು ಮಾಡಬೇಕು.
ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆಯಂದು ನಾವು ಸ್ವರ್ಣಗೌರಿ ವ್ರತವನ್ನು ಹಾಗೂ ಚೌತಿಯಂದು ಗಣೇಶ ಚತುರ್ಥಿ ಹಬ್ಬವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ದೇಶದಾದ್ಯಂತ ಆಚರಿಸ್ತೀವಿ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಈ ಸ್ವರ್ಣಗೌರಿ ವ್ರತದ ಹಿನ್ನೆಲೆ ಏನು, ಸ್ವರ್ಣಗೌರಿ ವ್ರತವನ್ನು ಹೇಗೆ ಮಾಡಬೇಕು, ಹಾಗೆ ಈ ವ್ರತ ಸಂಕಲ್ಪ ಇಲ್ಲದೇ ಇರುವರು ಗೌರಿ ಹಬ್ಬವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಮ್ಮೊಂದಿಗೆ ಇರುವಂತಹ ಆಚಾರ್ಯ ರಾಘವೇಂದ್ರ ಶರ್ಮಾ ಅವರಿಂದ ಕೇಳಿ ತಿಳಿಯೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಶ್ರೀಮಾತ್ರೇ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಶುಚೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಶ್ರೀಮಾತ್ರೇ ನಮಃ.
ಗುರುಗಳೇ, ಮೊದಲಿಗೆ ಈ ವರ್ಷ ಸ್ವರ್ಣಗೌರಿ ವ್ರತ ಯಾವಾಗ ಬಂದಿದೆ ಮತ್ತು ಆ ದಿನದ ಪಂಚಾಂಗವನ್ನು ತಿಳಿಸ್ಕೊಡಿ.
ಈ ವರ್ಷ 2024 ಸೆಪ್ಟೆಂಬರ್ 6ನೇ ತಾರೀಕಿನಂದು ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನದಲ್ಲಿ ಶುಕ್ಲ ಪಕ್ಷದ ಪ್ರಥಮ ತದಿಗೆಯ ಶುದ್ಧ ತದಿಗೆಯ ತಿಥಿಯಂದು ಹಸ್ತ ನಕ್ಷತ್ರದ ಯೋಗದೊಂದಿಗೆ ನಮಗೆ ಈ ಸ್ವರ್ಣಗೌರಿ ವ್ರತ ಅನ್ನೋದು ಬರ್ತದೆ. ಯಾವಾಗಲೂ ನಾವು ಸ್ವರ್ಣಗೌರಿ ವ್ರತವನ್ನು ಮಾಡಬೇಕಾದಾಗ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಶುದ್ಧ ತದಿಗೆಯೆಂದು ಈ ವ್ರತವನ್ನು ಮಾಡಬೇಕು ಅನ್ನೋದು ಶಾಸ್ತ್ರವಿದಿತ.
ಈ ವ್ರತವನ್ನು ಯಾರು ಮಾಡಬೇಕು ಗುರುಗಳೇ? ಅದಕ್ಕಿಂತ ಮೊದಲು ಈ ವ್ರತದ ಹಿನ್ನೆಲೆ ಏನು ತಿಳಿಸ್ಕೊಡಿ.
ಈ ವ್ರತವನ್ನು ಯಾರು ಮಾಡಬೇಕು, ಈ ವ್ರತದ ಹಿನ್ನೆಲೆ ಏನು ಅನ್ನೋದಾಯಿತು ಅಂತಂದರೆ, ಹೀಗೆ ಈ ವ್ರತ ನಮಗೆ ಸ್ಕಾಂದಾಪುರಾಣದಲ್ಲಿ ಸಿಗುತ್ತೆ. ಷಣ್ಮುಖನು ಪರಮೇಶ್ವರನ ಹತ್ರ ಕೇಳ್ತಾನೆ, ಯಾವ ವ್ರತದಿಂದ ಸಮಸ್ತ ನಾರಿ ಕುಲಕ್ಕೆ ಸಕಲ ಸೌಭಾಗ್ಯಗಳು ಸಿಗುತ್ತೋ, ಯಾವ ಪೂಜೆಯಿಂದ ನಾರಿಯು ದೀರ್ಘ ಸುಮಂಗಲಿಯಾಗಿ ಬದುಕ್ತಾಳೋ, ಯಾವ ಆಚರಣೆಯಿಂದ ಪೂಜೆಯಿಂದ, ಯಾವ ದೇವಿ ದೇವತೆಯ ಪೂಜೆಯಿಂದ ಆ ನಾರಿಗೆ ಸಮಸ್ತ ಸನ್ಮಂಗಳವೂ ಮತ್ತು ಆ ಮನೆ ಅಭಿವೃದ್ಧಿಯಾಗುತ್ತೋ, ಆ ವ್ರತವನ್ನು ನನಗೆ ಆ ಪೂಜೆಯನ್ನು ಹೇಳು ಅಂತ ಹೇಳಿ ಷಣ್ಮುಖ ಅಂದರೆ ಸುಬ್ರಹ್ಮಣ್ಯ ಪರಮೇಶ್ವರನ ಹತ್ರ ಕೇಳ್ತಾನೆ. ಇದು ಹೀಗೆ ಒಂದು ನೈಮಿಷಾರಣ್ಯವಾಸಿಗಳಾದಂತಹ ಸೂತರು ಶೌನಕಾದಿಗಳು ತರ್ಕ ವಿತರ್ಕ ಮಾಡಬೇಕಾದಾಗ ಬಂದಂತಹ ವಿಷಯ. ಆಗ ಸೂತರು ಹೇಳ್ತಾರೆ, ಈ ರೀತಿಯಾದಂಥ ಪ್ರಶ್ನೆಯನ್ನು ಶಿವನ ಹತ್ತಿರ ಷಣ್ಮುಖ ಕೇಳ್ತಾನೆ ಅಂತ ಹೇಳಿ ಈ ವ್ರತದ ವಿಚಾರಗಳನ್ನು ತಿಳಿಸ್ತಾನೆ. ಮತ್ತು ಈ ವ್ರತವನ್ನು ಯಾರು ಮಾಡಬೇಕು? ಯಾವ ಹೆಣ್ಣು ತನ್ನ ಇಷ್ಟಾರ್ಥ ಸಿದ್ಧಿಗೋಸ್ಕರ ಹಪಹಪಿಸ್ತಾ ಇರ್ತಾಳೋ, ಯಾವ ಒಂದು ಹೆಣ್ಣು ತನ್ನ ಮಾಂಗಲ್ಯವನ್ನು ಇನ್ನೂ ದೀರ್ಘಕಾಲಿಕವಾಗಿ ಬಯಸ್ತಾಳೋ, ಯಾವ ಒಂದು ಹೆಣ್ಣು ಮನೆಯಲ್ಲಿ ಸಿರಿ ಸಂಪತ್ತುಗಳನ್ನು ಬಯಸ್ತಾಳೋ ಆ ಹೆಣ್ಣು ಈ ಭಾದ್ರಪದ ಮಾಸದ ಸ್ವರ್ಣಗೌರಿ ವ್ರತವನ್ನು ಮಾಡಬೇಕು. ಹೆಸರಲ್ಲೇ ಹೇಳಿರೋ ಹಾಗೆ SWARNA GOWRI ವ್ರತ ಅಂತ. ಯಾರು ಈ ಪ್ರಪಂಚದ ಮೊಟ್ಟ ಮೊದಲನ ಮುತ್ತೈದೆ ಸುಮಂಗಲಿ ಯಾರು ಅಂತಂದರೆ, ದೀರ್ಘ ಮುತ್ತೈದೆ ಯಾರು ಅಂತಂದರೆ ನಾವು ಗೌರಿಯನ್ನು ಹೇಳ್ತೀವಿ, ಪಾರ್ವತಿ ದೇವಿಯನ್ನು ಹೇಳ್ತೀವಿ. ಅದೇ ಪಾರ್ವತಿ ದೇವಿ ಸ್ವರ್ಣಗೌರಿಯಾಗಿ ನಮಗೆ ಈ ಒಂದು ವ್ರತದಲ್ಲಿ ವರಪ್ರದಾಯಿನಿಯಾಗಿ ದೇವತೆಯಾಗಿ ನಮಗೆ ವರವನ್ನು ದಯಪಾಲಿಸ್ತಾಳೆ ಅನ್ನೋದು ನಮಗೆ ಪುರಾಣದ ಹಿನ್ನೆಲೆ.
ಈ ವ್ರತವನ್ನ ಮಾಡುವ ವಿಧಿವಿಧಾನಗಳು ಹೇಗೆ ಗುರುಗಳೇ?
ಯಾರು ಈ ವ್ರತವನ್ನು ಮಾಡಬೇಕು ಅಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ತಾಳೋ ಆ ಹೆಂಗಸು ಪ್ರಾತಃ ಸ್ಮರಣೆ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣವೇ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ತಲೆಗೆ ಎಣ್ಣೆ ಮತ್ತು ಹಾಲಿನಿಂದ ಸ್ನಾನ ಮಾಡಿಕೊಂಡು ಹಾಕಿಕೊಂಡು ತಲೆ ಸ್ನಾನ ಮಾಡಿ ಮನೆಯ ಮುಂದೆ ಗೋಮಯ ಅಂದರೆ ಸಗಣಿಯಿಂದ ಸಾರಿಸಿ, ಸಗಣಿಯನ್ನು ಸಾರಿಸಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಬಿಟ್ಟು ಮನೆಯ ಹೊಸ್ತಲಿನಲ್ಲಿ ಅರಶಿನವನ್ನು ಹಚ್ಚಿ ಕುಂಕುಮವನ್ನು ಹಚ್ಚಿ ತಳಿರು ತೋರಣಗಳಿಂದ ಮನೆಯ ಮುಂಭಾಗಗಳನ್ನು ಅಲಂಕರಿಸಿ, ಸಾಧ್ಯವಾದರೆ ಬಾಳೆಕಂದನ್ನು ಕಟ್ಟಿ, ನಂತರದಲ್ಲಿ ಒಬ್ಬೊಬ್ಬರು ಈ ಗೌರಿ ಪೂಜೆ ಮಾಡಬೇಕಾದ್ರೆ ಮಂಟಪವನ್ನು ಇಟ್ಟು ಮಾಡ್ತಾರೆ, ಇನ್ನೊಬ್ಬರು ಒಂದಷ್ಟು ಜನ ಮಂಟಪ ಇಲ್ಲದೆಯೇ ಮಾಡ್ತಾರೆ. ಅಂತಹ ವ್ಯಕ್ತಿಗಳು ಮಂಟಪ ಇಟ್ಟಾದರೂ ಸರಿ, ಮಂಟಪ ಇಲ್ಲದೇ ಆದರೂ ಸರಿ, ಅವರು ಅರಿಶಿನದಿಂದ ಪಿರಮಿಡ್ ಆಕೃತಿಯಲ್ಲಿ ಅರಿಶಿನವನ್ನು ಮಾಡಿಕೊಂಡು ಅಲ್ಲಿಗೆ ಗೌರಿ ದೇವತೆ ಬಂದಿದ್ದಾಳೆ, ಇದು ಗೌರಿ ದೇವತೆಯ ಸ್ವರೂಪ ಅಂತ ಮನದಲ್ಲಿ ನೆನೆದು ಅವಳಿಗೆ ಷೋಡಶೋಪಚಾರ ಪೂಜೆಗಳನ್ನು, ಪ್ರಾಣ ಪ್ರತಿಷ್ಠಾಪನಾದಿಗಳನ್ನು ಮಾಡಿ ವ್ರತದಲ್ಲಿ ಅಂಗಪೂಜೆ ಅಂತ ಬರ್ತದೆ. ಆ ಅಂಗಪೂಜೆ, ಪತ್ರಪೂಜೆಗಳನ್ನು ಮಾಡಿ ನೈವೇದ್ಯಗಳನ್ನು ಸಮರ್ಪಣೆ ಮಾಡಿ ಮಾಡುವಂಥದ್ದು. ಈ ರೀತಿಯಾಗಿ ವ್ರತವನ್ನು ಮಾಡುವಂಥದ್ದು. ಇಲ್ಲಿ ನಾವು ದೂರ್ವಗ್ರಂಥಿ ಅಂದರೆ 16 ಗಂಟುಗಳುಳ್ಳಂತಹ 16 ಎಳೆಗಳ ದಾರಕ್ಕೆ ಹೂವನ್ನು ಕಟ್ಕೊಂಡು ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಆ ಗ್ರಂಥಿಗೆ ಪೂಜೆಯನ್ನು ಮಾಡಿ ಯಾರು ಈ ವ್ರತವನ್ನು ಮಾಡ್ತಾ ಇರ್ತಾಳೋ ಆ ಹೆಂಗಸು, ಆ ಹೆಣ್ಣು ತನ್ನ ಗಂಡನ ಹತ್ತಿರ ಈ ಒಂದು ದಾರವನ್ನು ಬಲಗೈಗೆ ಕಟ್ಸ್ಕೋಬೇಕು. ನಂತರದಲ್ಲಿ ಮನೆಯಲ್ಲಿರುವಂತಹ ಮಕ್ಕಳಿಗೂ, ಅಂದರೆ ಹೆಣ್ಣು ಮಕ್ಕಳಿಗೂ ಕೂಡ ಈ ಕಂಕಣವನ್ನು ಕಟ್ಟಬೇಕು. ಇದು ಏನಪ್ಪ ಅಂತಂದರೆ ರಕ್ಷಣೆ ಮತ್ತು ಆ ದೇವಿಯ ಕೃಪಾಶೀರ್ವಾದ. ಈ ಕಂಕಣದ ಬಗ್ಗೆನೇ ನಮಗೆ ಸ್ವರ್ಣಗೌರಿ ವ್ರತ ಅನ್ನೋದು ಬರುತ್ತದೆ. ಆ ಚಂದ್ರಪ್ರಭಾನ ಕಥೆಗಳು ಬರೋದು, ಅವನಿಗೆ ಅಪ್ಸರೆ ಅಂತ ಎರಡು ಹೆಣ್ಣು ಮಕ್ಕಳು ಇರುವಂಥದ್ದು, ಎರಡು ಈ ಮುದ್ದಾದ ಹೆಂಡತಿ ಇರ್ತಾರೆ. ಅವರೊಬ್ಬರು ಹೆಂಡತಿ ವ್ರತವನ್ನು ಮಾಡಿದ್ದಕ್ಕೆ ಸಂತೋಷ ಪಡ್ತಾಳೆ, ಇನ್ನೊಬ್ಳು ಹೆಂಡತಿ ವ್ರತವನ್ನು ಮಾಡಿದ ದಾರವನ್ನು ಬಿಸಾಕಿದ್ದಕ್ಕೆ ಯಾವ ಯಾವ ರೀತಿಯಾದಂಥ ಕಷ್ಟಗಳಿಂದ ಬಳಲಿದ್ಲು ಅನ್ನೋದು ಸ್ವರ್ಣಗೌರಿ ವ್ರತದಲ್ಲಿ ಬರ್ತದೆ. ಈ ರೀತಿ ಎಲ್ಲ ನಡೆದ ನಂತರ 5 ಅಥವಾ 3 ಬಾಗಿನವನ್ನು ಇಟ್ಕೋಬೇಕಾಗ್ತದೆ. ಬಾಗಿನದ ಸಾಮಾನುಗಳು ಒಂದೊಂದು ಮನೆಯಲ್ಲಿ ಒಂದೊಂದು ಮನೆಯವರು ಒಂದೊಂದು ರೀತಿಯಾದಂತಹ ಪರಂಪರೆಗಳನ್ನು, ಸಂಪ್ರದಾಯಗಳನ್ನು ಆಚರಿಸ್ಕೊಂಡು ಬರ್ತಾರೆ. ಆ ರೀತಿಯಾದಂತಹ ಬಾಗಿನಕ್ಕೆ ಆ ಪೂಜೆಯನ್ನು ಮಾಡಿ ಒಂದು ಬಾಗಿನವನ್ನು ತಾಯಿ ಜಗನ್ಮಾತೆಗೆ ಕೊಟ್ಟು ಇನ್ನು ಮಿಕ್ಕ ಬಾಗಿನಗಳನ್ನು ಮುತ್ತೈದೆಯರಿಗೆ ಕೊಡಬೇಕು, ಸುಮಂಗಲಿಯರಿಗೆ ಕೊಡಬೇಕು. ಇದೆಲ್ಲ ನಂತರ ಮಧ್ಯದಲ್ಲಿ ಉಪಯದಾನ ಅಂತ ಹೇಳಿ ಪುರೋಹಿತರಿಗೆ ತಮ್ಮ ಕೈಲಾದಂತಹ ದಾನವನ್ನು ಅಕ್ಕಿ, ಕಾಯಿ ಇವುಗಳನ್ನೆಲ್ಲ ಇಟ್ಟು ಉಪಯದಾನವನ್ನು ಕೊಟ್ಟು ಬ್ರಾಹ್ಮಣರ ಪುರೋಹಿತರ ಆಶೀರ್ವಾದವನ್ನು ಪಡೆದು, ಸಾಧ್ಯವಾಯಿತು ಅಂದರೆ ಬ್ರಾಹ್ಮಣ ಮುತ್ತೈದೆಯರನ್ನು ಸಂಜೆ ಮನೆಗೆ ಕರೆದು ಅವರಿಗೆ ಊಟವನ್ನು ಹಾಕಿ ಅವರಿಗೆ ಬಾಗಿನವನ್ನು ಕೊಟ್ಟು ಕಳಿಸೋದು ಬಹಳ ಉತ್ತಮವಾದದ್ದು. ಈ ರೀತಿಯಾದಂತಹ ವ್ರತವನ್ನು ಮಾಡಿದ್ದೇ ಆದರೆ ಅವರಿಗೆ ಯಾವುದೇ ರೀತಿಯಾದಂತಹ ಮಾಂಗಲ್ಯಕ್ಕೆ ಕುಂದು ಕೊರತೆಗಳಿದ್ದರೂ ಕೂಡ ಅದು ಪರಿಹಾರ ಆಗತ್ತೆ ಮತ್ತು ಆ ಜಗನ್ಮಾತೆಯ ಕೃಪಾಶೀರ್ವಾದ ಸಿಗುತ್ತೆ ಅನ್ನೋದು ಈ ಪೂಜೆಯ ವ್ರತದ ವಿಶೇಷ ವಿಧಿವಿಧಾನಗಳು.
ಓಕೆ, ನೀವು ಈ ವಿಧಿವಿಧಾನಗಳನ್ನು ಹೇಳಬೇಕಾದ್ರೆ ಹೂವು ಮತ್ತು ನೈವೇದ್ಯದ ಬಗ್ಗೆ ಹೇಳಿದ್ರಿ. ಯಾವ ರೀತಿಯ ಹೂವು ಮತ್ತು ಯಾವ ನೈವೇದ್ಯಗಳನ್ನು ನಾವು ಗೌರಿಗೆ ಅರ್ಪಿಸಬೇಕು?
ಇಲ್ಲಿ ಹೂವು ಅಂತ ಬಂದಾಗ ಭಗವತಿಗೆ ಪ್ರತ್ಯೇಕವಾಗಿ ನನಗೆ ಇಂಥದ್ದೇ ಹೂವನ್ನ ಸಮರ್ಪಣೆ ಮಾಡು ಅಂತ ಅನ್ನೋದು ನಮಗೆ ಎಲ್ಲೂ ವಿಸ್ತಾರವಾಗಿ ಎಲ್ಲೂ ಹೇಳಿಲ್ಲ. ನಿಮಗೆ ಅನುಕೂಲವಾಗುವಂತಹ ಹೂವು, ಈಗ ನಾವು ಹೂವು ಹಾಕಿ ಅಂತ ಹೇಳ್ತೀವಿ, ಕನಕಾಂಬ್ರನೋ ಮಲ್ಲಿಗೆನೋ ಈ ಥರದ ಹೂವುಗಳನ್ನು ತಂದು ಹಾಕಿ ಅಂತ ಹೇಳ್ತೀವಿ. ಆವತ್ತಿನ ದಿನದ ಸಂದರ್ಭಕ್ಕೆ ಆ ಹೂವಿನ ಒಂದು ಬೆಲೆ ಅನ್ನೋದು ತೀರಾ ಜಾಸ್ತಿ ಇರ್ತದೆ. ಆಗ ಅದನ್ನು ತಂದು ಪೂಜೆ ಮಾಡಿ, ಅಯ್ಯೋ ಇಷ್ಟು ತಂದೆ, ಅಯ್ಯೋ ಇಷ್ಟು ಆಯಿತು, ಅಯ್ಯೋ ಹೀಗಾಯಿತು, ಅಯ್ಯೋ ಹಾಗಾಯಿತು ಅಂತ ಮನಸ್ಸಿನಲ್ಲಿ ಕೊರಗಿ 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 ಏನಾಗುತ್ತೆ, ಪೂಜೆ ಮಾಡಿದ್ದಕ್ಕಿಂತ ಪೂಜೆ ಮಾಡಿದ್ದಕ್ಕೆ ಕರ್ಮಕ್ಕೆ ಜಾಸ್ತಿನೇ, ನೊಂದಿದ್ದಕ್ಕೆ ನೀವು ಜಾಸ್ತಿ ಕಷ್ಟಕ್ಕೊಳಗಾಗ್ತೀರಿ. ಹಾಗಾಗಿ ಭಕ್ತಿ ಶ್ರದ್ಧೆಯಿಂದ ನೀವು ಪೂಜೆಯನ್ನು ಮಾಡಬೇಕು. ನಿಮ್ಮ ಮನೋಭಾವನೆ ಯಾವ ರೀತಿ ಇರಬೇಕು? ನೈವೇದ್ಯ ಅನ್ನೋ ವಿಷಯಕ್ಕೆ ಬಂದಾಗ ನಿಮ್ಮ ಮನೆಗೆ ನಿಮ್ಮ ತಾಯಿಯೋ ಅಥವಾ ನಿಮ್ಮ ತಂಗಿಯೋ ಅಥವಾ ನಿಮ್ಮ ಅತ್ತೆಯವರೋ ಯಾರೋ ನಿಮ್ಮ ಮನೆಗೆ ಬಂದಾಗ, ಅತಿಥಿಗಳ ರೂಪದಲ್ಲಿ ಮನೆಗೆ ಬಂದಾಗ ಅವರಿಗೆ ಯಾವ ರೀತಿಯಾದಂತಹ ಸೌಕರ್ಯಗಳನ್ನು ಮಾಡ್ತೀರಿ, ಯಾವ ರೀತಿಯಾದಂತಹ ಮರ್ಯಾದೆಗಳನ್ನು ಮಾಡ್ತೀರಿ, ಸೇಮ್ ಟು ಸೇಮ್ ಅದೇ ತರಹದ ಗೌರವವನ್ನು, ಮರ್ಯಾದೆಯನ್ನು ನೀವು ಸ್ವರ್ಣಗೌರಿ ವ್ರತದಲ್ಲೂ ಕೂಡ, ಸ್ವರ್ಣಗೌರಿ ದೇವಿಗೂ ಕೂಡ ನೀವು ಮಾಡಬೇಕಾಗತ್ತೆ. ಯಾಕಂದರೆ ಭಕ್ತಿ ಶ್ರದ್ಧೆಯಿಂದ ಆದವರು ಪುರೋಹಿತರನ್ನು ಕರೆಸಿ ಆವಾಹನೆ ಮಾಡ್ಕೋಬಹುದು, ಆಗದೇ ಇದ್ದವರು ಆ ಅರಿಶಿಣದ ಮೂರ್ತಿಗೆ ನೀವೇ ಆವಾಹನೆ ಮಾಡ್ಬೋದು. ಭಕ್ತಿಯಿಂದ ಆವಾಹನೆ ಮಾಡಿದಂತಹ ಗೌರಿಗೆ ಅಲ್ಲಿ ಗೌರಿಯ ಮೂರ್ತಿ ಇದೆ ಅನ್ನುವಂಥ ಭಾವನೆಯಿಂದ ಬಿಟ್ಟು ಅಲ್ಲಿ ಸಾಕ್ಷಾತ್ ಸ್ವರ್ಣಗೌರಿಯೇ ಸ್ಥಿತಳಾಗಿದ್ದಾಳೆ, ನನ್ನ ಮನೆಗೆ ಬಂದಿದ್ದಾಳೆ ಅನ್ನುವಂಥ ಮನೋಭಾವನೆಯಿಂದ ನೀವು ನೈವೇದ್ಯಗಳನ್ನು ಮಾಡಬಹುದು.
ಗುರುಗಳೇ, ಈ ಸ್ವರ್ಣಗೌರಿ ವ್ರತದಲ್ಲಿ ಬಾಗಿನಕ್ಕೆ ತುಂಬ ಮಹತ್ವ ಇದೆ. ದಯವಿಟ್ಟು ಬಾಗಿನದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡಿ.
ಬಾಗಿನ ಅಂತಂದರೆ ಒಂದು ಹೆಣ್ಣು ತವರು ಮನೆಯಿಂದ ಕೊಡ್ತಾಳೆ. ಏನಂತ, ಏನಕ್ಕೆ ಬಾಗಿನ ಕೊಡೋದು? ಅವಳು ಬಾಗಿನದಲ್ಲಿ ಏನೇನಿರುತ್ತೆ? ಮುಖ್ಯವಾಗಿ ಮಂಗಳ ದ್ರವ್ಯಗಳಿರ್ತವೆ. ಮಂಗಳ ದ್ರವ್ಯಗಳು ಅಂದರೆ ಯಾವ್ದ್ಯಾವುದು? ಅರಶಿನ, ಕುಂಕುಮ, ಬಳೆ, ಅಕ್ಕಿ, ಬೆಲ್ಲ, ಕೊಬ್ಬರಿ, ಜಾಕೆಟ್ ಪೀಸು, ಆದರೆ ಸೀರೆ, ಇವುಗಳೆಲ್ಲವೂ ಇರ್ತವೆ. ಇವನ್ನು ನಾವು ಯಾರಿಗೆ ಸಮರ್ಪಣೆ ಮಾಡ್ತೀವಿ?
ಮುತ್ತೈದೆಯರಿಗೆ.
ಮುತ್ತೈದೆಯರಿಗೆ. ಏನಕ್ಕೆ ಸಮರ್ಪಣೆ ಮಾಡ್ತೀವಿ? ನನ್ನ ತಂಗಿಗೆ, ನನ್ನ ಅಕ್ಕನಿಗೆ ಏನಕ್ಕೆ ನಾವು ಕೊಡ್ತೀವಿ ಇದನ್ನು?
ಯಾಕೆ ಅಂತಂದರೆ ಈ ಮಂಗಳ ದ್ರವ್ಯಗಳು ಏನಿದೆಯೋ ನಾನು ಕೊಡೋದು ಇನ್ನೂ ಅಭಿವೃದ್ಧಿಯಾಗಲಿ ಅಂತ, ನಾನು ಕೊಡೋದು ಇನ್ನೂ ಅಭಿವೃದ್ಧಿಯಾಗಲಿ ಅಂತ ಹೇಳಿ ಉದ್ದೇಶಪೂರ್ವಕವಾಗಿ ನಾವು ಬಾಗಿನವನ್ನು ಕೊಡೋದು. ಅಂದರೆ ಅವಳಿಗೆ ಯಾವುದೇ ರೀತಿಯಾದಂತಹ ಅರಿಶಿನ ಕುಂಕುಮಕ್ಕೆ ತೊಂದರೆ ಬರದೇ ಇರಲಿ, ಅವಳು ದೀರ್ಘ ಸುಮಂಗಲಿಯಾಗಿ ಇರಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಕೊಡುವಂಥದ್ದು ಬಾಗಿನದ ವಿಶೇಷ.
ಕುಂದು ಕೊರತೆ.
ಅದು ಬಿಟ್ಟು ಇವಾಗೆಲ್ಲ ಬೇರೆ ಥರ ಟ್ರೆಂಡಾಗಿ ಹೋಗಿದೆ. 500, 1000ನೋ 2000ನೋ ಕೊಟ್ಬಿಟ್ಟು ಅಮ್ಮ ನಿನಗೇನು ಬೇಕೋ ತಗೋ ಹೋಗಮ್ಮ ಅಂತಂದರೆ ಅದು ಏನಾಗುತ್ತೆ, ಅದು ಪ್ರೀತಿನೇ ಇರ್ಬೋದು. ಆದರೆ ಅವರು ಅವರ ತನ್ನ ಮಗಳ, ತನ್ನ ತಂಗಿಯ, ಅಕ್ಕನ ಮಾಂಗಲ್ಯಕ್ಕೆ, ಸುಮಂಗಲ್ಯತ್ವಕ್ಕೆ ಬೆಲೆ ಕಟ್ಟಿದಾಗತ್ತೆ. ಈ ಅರಿಶಿನ ಕುಂಕುಮ ಬಳೆ ಮತ್ತು ಅರಿಶಿನದ ಕೊಂಬು, ಅಕ್ಕಿ, ಬೆಲ್ಲ ಇವಕ್ಕೆ ಯಾವುದಕ್ಕೆ ಆದ್ರೂ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಅದಕ್ಕೆ ಬೆಲೆಯನ್ನು ನಿರ್ಣಯ ಮಾಡಿದಾಗತ್ತೆ. ಎಂತಹ ಕಠಿಣ ಪರಿಸ್ಥಿತಿ ಇದ್ದರೂ ಸರಿ, ಎಂತಹ ತೊಂದರೆ ಇದ್ದರೂ ಸರಿಯೇ, ಏನಾದರೂ ಇದ್ದರೂ ಸರಿಯೇ, ಒಂದು ಮನೆಯಲ್ಲಿ ಒಂದು ಅಣ್ಣನಿಗೋ ತಂದೆಗೋ ಇರೋ ಜವಾಬ್ದಾರಿ ಏನು ಅಂತಂದರೆ, ಮುಖ್ಯವಾಗಿ ಅವನು ಅಣ್ಣ, ತಂದೆ, ತಮ್ಮ ಅನ್ಸ್ಕೋಬೇಕಂದ್ರೆ ಆ ಜವಾಬ್ದಾರಿ ಅನ್ನೋದು ಇದೆ. ತಂಗಿಗೆ, ಅಕ್ಕನಿಗೆ, ತನ್ನ ಸೊಸೆಗೆ ಈ ರೀತಿಯಾದಂತಹ ಬಾಗಿನಗಳನ್ನು ಕೊಟ್ಟು ಅವನ ಕರ್ತವ್ಯ ಧರ್ಮ ನಿಷ್ಠೆಯನ್ನು ಮೆರೆಯೋದಾಗಿರುತ್ತೆ. 500, 1000, 2000 ದುಡ್ಡನ್ನು ಕೊಟ್ಟು ಅದನ್ನು ಸುಮಂಗಲತ್ವವನ್ನು ಅಳೆಯೋದಕ್ಕಾಗೋದಿಲ್ಲ. ಇಲ್ಲಿ ಕೊಡುವಂಥದ್ದು ವಿಶೇಷ ಇಷ್ಟೇ ಆಗಿರುತ್ತೆ. ನನ್ನ ಮಗಳು ಅಥವಾ ನನ್ನ ಅಕ್ಕ, ನನ್ನ ತಂಗಿಯ ಸುಮಂಗಲತ್ವ ಏನನ್ನೋದಿದೆ ಅದು ಇನ್ನೂ ದೀರ್ಘವಾಗಿ ಬೆಳೀಲಿ, ಇನ್ನೂ ಚೆನ್ನಾಗಿರಲಿ ಅನ್ನುವಂತಹ ಉದ್ದೇಶ ಇದಾಗಿರುತ್ತೆ. ಇಲ್ಲಿ ಹಣ ಅನ್ನೋ ಉದ್ದೇಶ ಬರೋದಿಲ್ಲಮ್ಮ.
ಗುರುಗಳೇ, ನೀವು ಹೇಳಿದ್ರಿ ಅರಿಶಿಣದಿಂದ ಗೌರಿಯನ್ನ ಮಾಡಬೇಕು ಅಂತ. ಇದು ಪೂಜೆ ಆದಮೇಲೆ ಆ ಅರಿಶಿಣವನ್ನ ಏನು ಮಾಡಬೇಕು, ಹೇಗೆ ವಿಸರ್ಜನೆ ಮಾಡಬೇಕು?
ವಿಸರ್ಜನೆ ಅಂತ ಬಂದಾಗ ನಾರ್ಮಲ್ಲಾಗಿ ಕೆಲವೊಂದು ಮಂತ್ರಗಳಿದ್ದಾವೆ. ಯಜ್ಞೇನ ಯಜ್ಞಮಯಜಂತ ದೇವಾಹ ಸ್ಥಾನಿ ಧರ್ಮಾನಿ ಪ್ರಥಮಾನ್ಯಾಸನ್ ಅನ್ನುವಂತಹ ಮಂತ್ರ ಇರುತ್ತೆ. ಆ ಮಂತ್ರದಿಂದ ಆ ಮೂರ್ತಿಯ ಮೇಲೆ ಅಕ್ಷತೆಯನ್ನು ಹಾಕಿ ಆ ಒಂದು ಎಲೆ ಮೇಲೆ ಇಟ್ಟಿರ್ತೀರ, ತಟ್ಟೆ ಮೇಲೆ ಇಟ್ಟಿರ್ತೀರ, ಆ ತಟ್ಟೆಯನ್ನು ಕದಲಿಸೋದು. ಕ್ಷೇಮಾಯ ಪುನರಾಗಮನಾಯ ಚ, ಈಗ ಕ್ಷೇಮವಾಗಿ ಹೋಗಿ ಮತ್ತೆ ನಿಮ್ಮನ್ನು ಕರಿತೀವಿ ಮುಂದಿನ ವರ್ಷಕ್ಕೆ, ನೀವು ಮತ್ತೆ ಬನ್ನಿ ಅಂತ ಹೇಳಿ ಮಂತ್ರ ಬರೆದಿದ್ದವರು ಈ ರೀತಿಯಾಗಿ ಹೇಳಿ ಏನಾದರೂ ನೈವೇದ್ಯವನ್ನು ಅಂದರೆ ಹಣ್ಣು ಹಂಪಲನ್ನು ನೈವೇದ್ಯ ಮಾಡಿ ಭಗವತಿಯನ್ನು ನೀವು ಹೋಗಿ ಬನ್ನಿ ಅಂತ ಹೇಳಿ ಕಳಿಸ್ಕೊಡುವಂಥದ್ದು ವಿಧಾನ.
ಗುರುಗಳೇ, ಇವಾಗ ನೀವು ಹೇಳಿದ್ರಿ ಇದೆಲ್ಲ ವ್ರತ ಸಂಕಲ್ಪ ಇರೋರು, ಅಂದರೆ ಅವ್ರಿಗೆ ಪರಂಪರೆಯಿಂದ ಕುಟುಂಬಕ್ಕೆ ವ್ರತ ಮಾಡ್ಕೊಂಡು ಬಂದಿರ್ತಾರೆ, ಅವ್ರು ಈ ರೀತಿ ಮಾಡಬಹುದು.
ಹ್ಞೂ ಹ್ಞೂ
ಆದರೆ ಇವಾಗ ಕೆಲವು ಒಂದು ಕುಟುಂಬಗಳಲ್ಲಿ, ಮನೆಗಳಲ್ಲಿ ಈ ಥರ ವ್ರತಗಳ ಆಚರಣೆ ಇರೋದಿಲ್ಲ.
ಹ್ಞೂ
ಆದರೂ ಅವರು ಅವತ್ತಿನ ದಿನ ಗೌರಿ ಹಬ್ಬ ಮಾಡಬೇಕು.
ಹ್ಞೂ
ಈ ವ್ರತ ಸಂಕಲ್ಪ ಇಲ್ಲದೆ ಇರುವಂತಹವರು ಹೇಗೆ ಗೌರಿ ಪೂಜೆಯನ್ನ ಆ ದಿನ ಮಾಡಬಹುದು?
ಹ್ಞೂ ಅಮ್ಮ, ಯಾರಿಗೂ ಯಾವ ಮನೆಯಲ್ಲೂ ಕೂಡ ಈ ವ್ರತವನ್ನು ಮಾಡಬಾರ್ದು, ಈ ವ್ರತವನ್ನು ನಾವು ಮಾಡಲ್ಲ ಅನ್ನುವಂಥ ನಿಷೇಧ ಇಲ್ಲ ಅಮ್ಮ. ಮನೆಯಲ್ಲಿ ನಾನು ಹೇಳಿದೆ, ಅರಿಶಿಣವನ್ನು ಇಟ್ಟಿ ಮಾಡಿ ಅಂತ ಹೇಳಿದೆ, ಕಳಶವನ್ನು ಇಡಿ ಅಂತ ನಾನು ಹೇಳಲಿಕ್ಕೆ ಕೆಲವೊಂದು ಕಡೆ ಕಳಶವನ್ನು ಇಡ್ತಾರೆ, ಆದರೆ ಕಳಶವನ್ನು ನಾನು ಮೇಯ್ನಾಗಿ ಹೇಳಕ್ಕೆ ಹೋಗಲಿಲ್ಲ.
ಹ್ಮ್
ಯಾಕಂದರೆ ಕೆಲವೊಂದು ಮನೆಗಳಲ್ಲಿ ಆ ಮನೆಗಳಲ್ಲಿ ಕಳಶವನ್ನು ಇಡುವಂತಹ ಪದ್ಧತಿ ಇರೋದಿಲ್ಲ, ಅವರಿಗೆ ಕಳಶವನ್ನು ಇಡುವಂಥಕ್ಕೆ ಬರೋದಿಲ್ಲ.
ಹ್ಮ್
ಹಾಗಾಗಿ ಈ ಅರಿಶಿಣದ ಮುದ್ದೆಯನ್ನು ನೀವು ಸ್ವರ್ಣಗೌರಿ ಎಂದು ಹೇಳಿ ವ್ರತ ಮಾಡಬಾರ್ದು, ವ್ರತ ಮಾಡಲಿಕ್ಕೆ ಆಗಲ್ಲ ಅನ್ನುವಂತಹ ಒಂದು ಪದ್ಧತಿ ಎಲ್ಲೂ ಇಲ್ಲ. ಈಗ ಉದಾಹರಣೆ ಆ ಥರ ಏನಾದ್ರು ಇದೆ ಅಂತಂದರೆ ಆ ಮನೆಯಲ್ಲಿ ಯಾವುದಾದ್ರೂ ಸಾವಿನ ದುರ್ಘಟನೆ, ಅಶೌಚ ಅನ್ನೋದು ಇರ್ತದೆ. ಅವರು ಒಂದು ವರ್ಷಗಳ ಕಾಲ ಮಾಡಬಾರ್ದು ಅಂತ ಇರ್ತದೆ, ಅವರು ಮಾಡಕೂಡ್ದು ಕೂಡ, ವ್ರತವನ್ನು ಮಾಡಲಿಕ್ಕಾಗಲ್ಲ, ಹಬ್ಬವನ್ನು ಮಾಡಲಿಕ್ಕೆ ಕೂಡ್ದು.
ಹ್ಮ್
ಆ ಒಂದು ವರ್ಷಗಳ ಕಾಲ ಅವರ ಹೋದಂತಹ ಪಿತೃದೇವತೆಗಳಿಗೆ ದುಃಖವನ್ನು, ಆ ಒಂದು ವರ್ಷಗಳ ಕಾಲ ದುಃಖವನ್ನು ಅವರಿಗೆ ಸಮರ್ಪಣೆ ಮಾಡಿಬಿಡೋದು, ಆ ಒಂದು ವರ್ಷವನ್ನು ಸಮರ್ಪಣೆ ಮಾಡಿಬಿಡುವಂಥದ್ದಾಗಿರ್ತದೆ. ಅಂಥವರು ಕೂಡ ಈ ವ್ರತವನ್ನು ಮಾಡೋಕ್ಕೆ ಬರೋದಿಲ್ಲ, ಮಾಡಕೂಡ್ದು.
ಇದನ್ನ ಹೇಳ್ತಾ ಇದ್ರಿ ನೀವು, ಸೂತಕ ಇದ್ರೆ ಏನು ಅಂತ. ಇನ್ನೇನು ಪಿತೃಪಕ್ಷ ಬರ್ತಾ ಇದೆ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ನಮ್ಮ ಚಾನಲ್ನಲ್ಲಿ ಮುಂದಿನ ದಿನಗಳಲ್ಲಿ ನೀಡೋಣ ಗುರುಗಳೇ. ಗುರುಗಳೇ, ಸ್ವರ್ಣಗೌರಿ ವ್ರತದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ರಿ. ಈಗ ಗೌರಿಯ ಮಗ ಗಣಪತಿಯ ವಿಷಯಕ್ಕೆ ಬರೋಣ. ಈ ವರ್ಷ ಗಣೇಶ ಚತುರ್ಥಿ ಯಾವ ದಿನ ಬಂದಿದೆ, ಹಾಗೆ ಆ ದಿನದ ಪಂಚಾಂಗವನ್ನು ತಿಳಿಸ್ಕೊಡಿ.